ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ M H R D UDISE ಪ್ಲಸ್ನ student ಮಾಡ್ಯೂಲಲ್ಲಿ ಮಕ್ಕಳ ಆಧಾರನ್ನು ಯಾವ ರೀತಿ Update ಮಾಡಬೇಕು, ಯಾವ ಸಂದರ್ಭಗಳಲ್ಲಿ Update ಮಾಡಬೇಕು, ಹೇಗೆ Update ಮಾಡಬೇಕು ಅನ್ನೋ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಮ್ ಎಚ್ ಆರ್ ಡಿಯ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು Update ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊಬೈಲಲ್ಲಿ ನೀವು student ಮಾಡ್ಯೂಲ್ಗೆ ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನಿಮ್ಮ ಸ್ಕೂಲ್ ಡ್ಯಾಶ್ಬೋರ್ಡಲ್ಲಿ ಕ್ಲಿಕ್ ಮಾಡಿ. ಈ ರೀತಿ ಒಂದು ಸ್ಕೂಲ್ ಡ್ಯಾಶ್ಬೋರ್ಡ್ ಡಿಸ್ಪ್ಲೇ ಆಗುತ್ತಲ್ವ. ಸೊ ಇಲ್ಲಿ ನೀವು ಯಾವ ತರಗತಿಯ ಒಂದು ಮಗುವನ್ನು ನೀವು ಮಾಹಿತಿ Update ಮಾಡಬೇಕು, ಆ ತರಗತಿಯ ಮುಂದೆ ಇರ್ತಕ್ಕಂಥ ಆ್ಯಕ್ಷನ್ ಕಾಲಮಲ್ಲಿ ವ್ಯೂ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಏನಾಗುತ್ತಪ್ಪ ಅಂದರೆ ಆ ಮಕ್ಕಳ ಒಂದು ಮಾಹಿತಿಯಲ್ಲಿ ಡಿಸ್ಪ್ಲೇ ಆಗುತ್ತಲ್ವ. ಯಾವ ಮಗುವಿನ ಒಂದು ಮಾಹಿತಿನ ನೀವು Update ಮಾಡಬೇಕು, ಆ ಮಗುವಿನ ಮುಂದೆ ಇರ್ತಕ್ಕಂಥ ಈ ಆ್ಯಕ್ಷನ್ ಕಾಲಮಲ್ಲಿ G P E P F P ಅಂತ ಇರ್ತದಲ್ವ. ಸೊ ಆ ಜಿ ಪಿ ಮೇಲೆ ಕ್ಲಿಕ್ ಮಾಡಿ. ಜಿ ಪಿ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಆಧಾರನ Update ಮಾಡಬೇಕಪ್ಪ ಅಂದರೆ ಇಲ್ಲಿ ನೋಡ್ಬೋದು four point one point seven ಇದೆ. ಇಲ್ಲಿ ನಾವು ಈ ಮಗುವಿನ ಆಧಾರ ಹಿಂದೆ Update ಆಗಿರಲಿಲ್ಲ, ಆಧಾರ್ ಇರಲಿಲ್ಲ. ಸೊ ಹಾಗಾಗಿ ಟ್ವೆಲ್ ಟೈಮ್ ನೈನ್ ಹಾಕಿ ಸಬ್ಮಿಟ್ ಕೊಟ್ಟಿರ್ತೇವೆ. ಈಗ ಆ ಮಗುವಿನ ಆಧಾರ್ ಬಂದಿದೆ. ಯಾವ ರೀತಿ Update ಮಾಡಬೇಕಂದ್ರೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ ನೋಡಿ, do you want to change Aadhaar details ಅಂತ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ಏನಾಗುತ್ತೆ, ಅದು ಫ್ರೀಸ್ ಆಗಿರ್ತಕ್ಕಂಥ ಮಾಹಿತಿ ಅನ್ಫ್ರೀಸ್ ಆಗುತ್ತೆ. ಆಗ ನೀವೇನು ಮಾಡ್ಬೋದು, ಅಲ್ಲಿ ಕ್ಲಿಕ್ ಮಾಡಿ ಈಗ ಇರ್ತಕ್ಕಂಥ ಹೊಸ ಆಧಾರ್ ನಂಬರ್ ಏನು ಬಂದಿರುತ್ತೆ ಆ ನಂಬರನ್ನು ಎಂಟ್ರಿ ಮಾಡಿ, ಆ ನಂಬರ್ ಆಧಾರಲ್ಲಿರ್ತಕ್ಕಂಥ ರೀತಿ ಹೆಸರನ್ನು ಇಲ್ಲಿ ಹಾಕಿ ನೀವು Update ಮಾಡಿದರೆ ಆಧಾರ್ Update ಆಗುತ್ತೆ. ಓಕೆನಾ? ಈ ಒಂದು ಸಂದರ್ಭ. ನೆಕ್ಸ್ಟ್ ಇನ್ನೂ ಒಂದು ಸಂದರ್ಭ ಯಾವಾಗ ಬರುತ್ತಂದರೆ, ಒಂದು ವೇಳೆ ಮಗುವಿನ ಆಧಾರ್ ಹೆಸರಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ದಾಗ ಹಿಂದೆ ಈಗ ಅದು ಮಾಹಿತಿನ Update ಮಾಡಿಸ್ಕೊಂಡ್ಬಂದಿರ್ತಾರೆ, ಅಂಥ ಟೈಮಲ್ಲೂ ಕೂಡ ನೀವು ಇದೇ ಪ್ರೊಸೀಜರನ್ನು ಫಾಲೋ ಮಾಡಿ ಆಧಾರ್ ಮಾಹಿತಿನ Update ಮಾಡಿ. ಸೊ ನಾನೀಗ ಈ ಮಗ್ ಮಗುವಿನ ಆಧಾರ್ ನಂಬರನ್ನು ಹಾಕಿ name of the student as per Aadhaar, ಮಗು ಆಧಾರಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಹೆಸರನ್ನು ಇನ್ನು ಟೈಪ್ ಮಾಡ್ತೇನೆ. ಟೈಪ್ ಮಾಡಿಬಿಟ್ಟು ನೀವೇನು ಮಾಡಿ, ಹೀಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ, ಇಲ್ಲಿ ಕಾಣ್ತಕ್ಕಂಥ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಜನರಲ್ ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಓಕೆ, ಈಗ ಆ ಮಗುವಿನ ಮಾಹಿತಿ ಏನಾಗಿರುತ್ತೆ, Update ಆಗಿರುತ್ತೆ. ಓಕೆನಾ? ಸೊ ಈಗ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ.